ಇರ್ತಕ್ಕಂಥ ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರೆ ಮತ್ತು ಪಕ್ಷದ ಎಲ್ಲ ಮುಖಂಡರು, ಬಹುಶಃ ಜಿಲ್ಲೆಯ ಮತ್ತು ರಾಜ್ಯದ ರೈತರಿಗೆ ಸಂಬಂಧಪಟ್ಟಂತ ಎರಡು ವಿಷಯಗಳನ್ನ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ, ತಮ್ಮ ಮೂಲಕ ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ. ಮೊದಲನೇದಾಗಿ, ಬಹಳ ಸ್ಪಷ್ಟ ಬಹುಮತದಿಂದ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಅತಂತ್ರ ಮುಖ್ಯಮಂತ್ರಿಗಳನ್ನು ಹೊಂದಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಮತವಿದ್ರೂ ಕೂಡ ಮುಖ್ಯಮಂತ್ರಿಯ ಸ್ಥಾನ ಅತಂತ್ರ ಆಗಿರುವಂತಹದ್ದು. ಯಾವತ್ತು ಸರ್ಕಾರ ರಾಜ್ಯದಲ್ಲಿ ರಚನೆ ಆಗಿದೆ ಅವತ್ತಿನಿಂದ ಇವತ್ತಿನ ತನಕ ಮುಖ್ಯಮಂತ್ರಿ ಕುರ್ಚಿ ಹೋಗ್ತದ, ಆ ಕುರ್ಚಿಗೆ ಇವ್ರು ಬರ್ತಾರ ಅವ್ರು ಬರ್ತಾರ ಅನ್ನೋದ ಚರ್ಚೆ ಆಗ್ತಾ ಇದೆ ಹೊರತು ಡೆವಲಪ್ಮೆಂಟ್ ಸುದ್ದಿನ ಅವ್ರು ತೆಗಿತಾ ಇಲ್ಲ. ಯಾವುದೇ ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು ಅಥವಾ ಅವ್ರ ಶಾಸಕರಿರ್ಬೋದು, ಯಾರೂ ಕೂಡ ಆಡಳಿತ ಪಕ್ಷದಲ್ಲಿ ಡೆವಲಪ್ಮೆಂಟ್ ಪರವಾಗಿ ಚಿಂತನೆಯನ್ನ ಮಾಡ್ತಕ್ಕಂಥದ್ದಿಲ್ಲ ಅನ್ನುವಂಥದ್ದು ಕೂಡ ತಮ್ಮ ಗಮನಕ್ಕಿದೆ. ಹೀಗಾಗಿ ಸ್ಪಷ್ಟ ರಾಜ್ಯದ ಜನ ಅವರಿಗೆ ಸ್ಪಷ್ಟ ಬಹುಮತ ಕೊಟ್ಟರು ಕೂಡ ಅತಂತ್ರ ಸರ್ಕಾರವನ್ನ ಅತಂತ್ರ ಮುಖ್ಯಮಂತ್ರಿ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ನನ್ನ ಮೊದಲನೇ ಆರೋಪ ಇದೆ. ಮತ್ತು ಈ ಸರ್ಕಾರ ರೈತರನ್ನ ಬೀದಿಗೆ ತಳ್ಳಿ ಇವತ್ತು ರೈತರಿಗೆ ಈ ಸರ್ಕಾರದಿಂದ ಏನೂ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರೈತರ ಪಾಲಿಗೆ ಈ ಸರ್ಕಾರ ಸತ್ತಿದೆ ಅನ್ನತಕ್ಕಂಥದ್ದು ರೈತರೇ ಎಲ್ಲಾ ಕಡೆ ಮಾತಾಡುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಯಾಕೆ ನಿರ್ಮಾಣ ಆಗಿದೆ ಅನ್ನುವಂಥದ್ದು ನಾನು ಹೇಳ್ತೀನಿ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬಹುಶಃ 2500ಕ್ಕಿಂತ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡಿರುವಂತದ್ದನ್ನ ಮೊದಲನೇದಾಗಿ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ. ಎರಡನೇದು, ಈ ವರ್ಷ ಇಡೀ ರಾಜ್ಯದಲ್ಲಿ ಅತಿವೃಷ್ಟಿ ಆಯಿತು, ಪ್ರವಾಹ ಬಂತು. ಆ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣದ ಬೆಳೆ ಹಾನಿಯನ್ನ ರೈತರು ಮಾಡಿಕೊಂಡ್ರು. ಹೀಗಾಗಿ ಆ ಬೆಳೆ ಹಾನಿ ಸಂಬಂಧಪಟ್ಟಂತ ರೈತರ ಜಮೀನುಗಳನ್ನ ಇವತ್ತೇನು ಕಾಲ ಬಹಳ ಮುಂದೋಗ್ಯದ, ಯಾವುದೇ ಮ್ಯಾನುವಲ್ ಸರ್ವೆ ಮಾಡಬೇಕಾದಂತ ಅಗತ್ಯ ಇಲ್ಲ. ಡ್ರೋನ್ ಮುಖಾಂತರ ಅವರು ಸರ್ವೆ ಮಾಡಬಹುದಾಗಿತ್ತು ಅಥವಾ ಸ್ಯಾಟಲೈಟ್ ಮುಖಾಂತರ ಕೂಡ ಸಾಕಷ್ಟು ಮಾಹಿತಿಗಳನ್ನು ತಗೊಂಡು ತಕ್ಷಣ ಯುದ್ಧೋಪಾದಿಯಲ್ಲಿ ಪರಿಹಾರ ಮಾಡಬೇಕಾಗಿತ್ತು. ಆದ್ರೆ ಈ ಸರ್ಕಾರ ರೈತರ ಪರವಾಗಿ ಯಾವುದೇ ಧ್ವನಿ ಎತ್ತಾ ಇಲ್ಲ, ರೈತರ ಪರವಾಗಿ ಯಾವುದೇ ಯೋಜನೆಯನ್ನು ಕೂಡ ಮಾಡ್ತಾ ಇಲ್ಲ. ಹೀಗಾಗಿ ರೈತ ಬೆಳೆದಂತ ಬೆಳೆ ನಷ್ಟ ಆಗಿ ಬಹಳ ಚಿಂತಾಕ್ರಾಂತ ಸ್ಥಿತಿಯಲ್ಲಿ ಇವತ್ತು ರೈತರಿದ್ದಾರೆ. ನಾನು ಕೇವಲ ಈ ಬೆಳೆ ನಷ್ಟ ಒಂದ್ ಕಡೆ ಆಗಿದೆ, ಅದ್ರ ಪರಿಹಾರ ಕೊಡ್ತಾ ಇಲ್ಲ, ಒಂದ್ ರೂಪಾಯಿ ಬಿಡುಗಡೆ ಮಾಡಿಲ್ಲ ಇವತ್ತಿನ ತನಕ ಸರ್ಕಾರ. ಇನ್ನೊಂದು ಕಡೆ ಏನು ಅಳಿದುಳಿದ ಬೆಳೆ ಅದಲ್ಲ, ಆ ಅಳಿದುಳಿದಂತ ಬೆಲೆಯನ್ನ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದಂತ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಲಿಕ್ಕೆ ಸರ್ಕಾರ ಅವಕಾಶ ಕೊಟ್ಟರು ಕೂಡ ಸಮಯೋಚಿತವಾಗಿ, ಅಂದ್ರೆ ಸಮಯದ ಬಾಂಡಿಂಗ್ ಇಟ್ಕೊಂಡು ಅವ್ರು ಖರೀದಿ ಮಾಡ್ಬೇಕಾಗಿತ್ತು. ಆದ್ರೆ ಇವತ್ತಿನ ತನಕ ಯಾವುದೇ ಟೈಮ್ ಬಾಂಡೆಡ್ ಹಾಕೊಳ್ಳಾರ್ದ ಖರೀದಿ ಮಾಡ್ತಾ ಇಲ್ಲ. ನಾನು ಇವತ್ತೇ ದೊಡ್ಡವಾಡದೊಳಗೆ ಒಂದು ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ಬಂದೀವಿ. ಆದ್ರೂ ಕೂಡ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಯಾವ ರೀತಿ ಸರ್ಕಾರ ವಿಫಲ ಆಗಿದೆ ಅಂತಂದ್ರೆ, ಜಿಲ್ಲೆಯೊಳಗ ಯಾವ್ಯಾವ ಬೆಳೆ ಎಷ್ಟೆಷ್ಟು ಬಿತ್ತನೆ ಆಗ್ಯಾವ ಅಂತ ಹೇಳಿ ಸರ್ಕಾರದ ಕಡೆ ಕೃಷಿ ಇಲಾಖೆ ಒಳಗೆ ಮಾಹಿತಿ ಇರ್ತದ. ಅಷ್ಟು ಬೆಳೆ ಬಿತ್ತನೆ ಆದ ನಂತರ ಅಷ್ಟು ಬೆಳೆಗೆ ಎಷ್ಟು ಕ್ವಿಂಟಲ್ ಉತ್ಪಾದನೆ ಮಾಡಬಹುದು ಅನ್ನೋದು ವರ್ಷದ ಸರಾಸರಿ ಇರ್ತದ. ಅದರದ ಆಧಾರ ಮೇಲೆ ಬೇಗ ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡಬೇಕಾಗಿತ್ತು, ಪ್ರಾರಂಭ ಮಾಡಲಿಲ್ಲ. ಇವತ್ತು ನೋಂದಣಿ ಆದಂತ ಮಾಹಿತಿ ಅಂದ್ರೆ ಸರ್ಕಾರ ಏನ್ ಹೇಳ್ತದ, ನೀವು ಯಾರ್ಯಾರು ನೀವು ಬೆಳೆದಂತ ಬೆಳೆಯನ್ನ ನಮಗ್ ಕೊಡ್ತೀರಿ, ಹೆಸರು ನೋಂದಣಿ ಮಾಡ್ರಿ ಅಂತ ಹೇಳ್ತಾರೆ. ಆ ಹೆಸರು ನೋಂದಣಿ ಮಾಡಿದ ಆಧಾರದ ಪ್ರಕಾರ 100ಕ್ಕೆ 5ರಿಂದ 10% ಮಾತ್ರ ರೈತರು ಇಲ್ಲಿ ನೋಂದಣಿಯನ್ನ ಮಾಡಿದ್ದಾರೆ. ಆದ್ರೆ ಉಳಿದವ್ರು ಎಲ್ಲಿ ಹೋದ್ರು? ನೀವೇನು ವಿಳಂಬ ನೀತಿ ಅನುಸರಿಸಿಲ್ಲ, ನೀವೇನು ತಕ್ಷಣ ಖರೀದಿ ಕೇಂದ್ರ ಪ್ರಾರಂಭ ಮಾಡಲಿಲ್ಲ. ಯಾವ ರೈತ ತನ್ನ ಮನೆಯಲ್ಲಿ ತನಗೇ ಬದುಕಲಿಕ್ಕೆ ಕಠಿಣ ಆದಂತ ಪರಿಸ್ಥಿತಿಯೊಳಗ ತಾನು ಬೆಳೆದಂತ ಬೆಳೆಯನ್ನ ಮನೆಯೊಳಗೆ ಇಟ್ಕುವಂತ ಸ್ಥಿತಿ ಇಲ್ಲ. ಹೀಗಾಗಿ 90% ರೈತರು ತಾವು ಬೆಳೆದಂತ ಬೆಳೆಯನ್ನ ಮಾರಿಬಿಟ್ಟಿದಾರ. ಯಾರಿಗೆ ಅನುಕೂಲ ಅದ ಅವರಷ್ಟ ಮಾತ್ರ ಇಟ್ಕೊಂಡಾರ. 5ರಿಂದ 10% ಮಾತ್ರ ಇವತ್ತು ಖರೀದಿ ಕೇಂದ್ರಗಳಲ್ಲಿ ನೋಂದಣಿ ಆಗಿರುವಂತದ್ದು. ಅದು ಇವತ್ತಿಂದ ಪ್ರಾರಂಭ ಆಗ್ತದೆ ಖರೀದಿ ಅನ್ನುವಂಥದ್ದು. ನಾನು ಜಿಲ್ಲೆದು ಇಡೀ ರಾಜ್ಯದ ಆದ ಸ್ಥಿತಿ ಅದ.
ಜಿಲ್ಲೆಯೊಳಗೆ ಸರ್, ಜಿಲ್ಲೆಯದು.
ಅದ ನಾನು ಈ ಜಿಲ್ಲೆಯಲ್ಲಿ ಮಾತಾಡುವಾಗ ರಾಜ್ಯದ್ದೆಲ್ಲ ಹೇಳೋದು ಬೇಡ ಅಂತೇಳಿ ನಾನು ಜಿಲ್ಲೆದ ಹೇಳ್ತೀನಿ ನಿಮ್ಗೆ. ಉದಾಹರಣೆ, ನಾವು ಇಲ್ಲಿ ಹೆಸರು ಖರೀದಿ ಮಾಡ್ಬೇಕು, ಎಷ್ಟು ಬಿತ್ತನೆ ಆಗ್ಯದ? 45,810 ಹೆಕ್ಟರ್ ಪ್ರದೇಶ ಹೆಸರು ಬಿತ್ತನೆ ಆಗ್ಯದ. ಸರ್ಕಾರದೇ ವರದಿ ಇದು, ಇದೇನು ನಾನು ಹೇಳೋ ಅಂಕಿ ಸಂಖ್ಯೆ ಅಲ್ಲ. ಕೃಷಿ ಇಲಾಖೆ 45,810 ಹೆಕ್ಟರ್ ಹೆಸರು ಬಿತ್ತನೆ ಆಗಿದೆ ಜಿಲ್ಲೆಯೊಳಗೆ.
ಎಷ್ಟು ಸರ್?
ಹಂಗಿದ್ರ ಇಲ್ಲಿ ಒಬ್ಬ ರೈತಗೆ 2 ಹೆಕ್ಟರ್ ಜಮೀನದ ಏನು ಉತ್ಪಾದನೆ ಬರ್ತದೆ ಅದನ್ನು ಸರ್ಕಾರ ಖರೀದಿ ಮಾಡುವಂತ ಕಂಡೀಷನ್ ಹಾಕೊಂಡಿದ್ದಾರೆ. ಅದು ಬಹಳ ಅವೈಜ್ಞಾನಿಕ ಅದ, ಕಡಿಮೆ ಅದ. ಅಂದ್ರ ಹೆಚ್ಚು ಕಡಿಮೆ ಒಂದು 20 ಕ್ವಿಂಟಲ್ ಖರೀದಿ ಮಾಡ್ತು ಅನ್ನುವಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಆದ್ರೆ ನೋಂದಾವಣೆ ಮಾಡಿದ್ದು ಎಷ್ಟದ ಅಂದ್ರ 3524 ಹೆಕ್ಟರ್ ಮಾತ್ರ ನೋಂದಾವಣೆ ಆಗ್ಯದ. 1762 ರೈತರು ತಮ್ಮ ಹೆಸರು ನೋಂದಾವಣೆ ಮಾಡ್ಕೊಂಡ. 1762 ರೈತರು ಅಂದ್ರೆ ಒಬ್ಬರಿಗೆ 2 ಹೆಕ್ಟರ್ ಹಿಡಿದ್ರೆ 3524 ಹೆಕ್ಟರ್ ಆಯ್ತು. 45,000 ಪೈಕಿ 3524 ಅಂದ್ರೆ ಎಷ್ಟು ಪ್ರತಿಶತ ಆಯ್ತು ನೀವೇ ಲೆಕ್ಕ ಹಾಕಿ. ಅಂದ್ರೆ ಇಷ್ಟೇ ಇಲ್ಲಿ ಖರೀದಿ ಆಗುವಂತದ್ದು. ಇನ್ನೊಂದು ಉದ್ದು, ಅಂದ್ರೆ ಉದ್ದಿನ ಕಾಳು ಅಂತ ನಾವು 14,973 ಹೆಕ್ಟರ್ ಉದ್ದು ಬೆಳೆದಾರೆ ಜಿಲ್ಲೆಯೊಳಗೆ. ಅದರ ನೋಂದಾವಣೆ ಆದಂತದ್ದು 991 ರೈತರು ಮಾತ್ರ ನೋಂದಾವಣೆ ಆಗಿದ್ದಾರೆ. ಅಲ್ಲಿ 1982 ಹೆಕ್ಟರ್ ಪ್ರದೇಶ ಆಗ್ತದೆ. ಅಂದ್ರ 12,991 ಹೆಕ್ಟರ್ ಪ್ರದೇಶ ಜನ ಹೊರಗೆ ಮಾರ್ಕೊಂಡಾರ ಅಂತ ಅರ್ಥ ಆಗ್ತದ. ಒಂದು ಸೋಯಾಬೀನ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಜಿಲ್ಲೆಯೊಳಗೆ ಸೋಯಾಬೀನ್ ಬೆಳಿತಾರೆ ಜನ. 1,02,186 ಹೆಕ್ಟರ್ ಸೋಯಾಬೀನ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಜಿಲ್ಲೆಯೊಳಗೆ. ಎಷ್ಟು? 1,02,186 ಹೆಕ್ಟರ್. ಆದ್ರೆ ನೋಂದಾವಣೆ ಆದಂತವ್ರು ಎಷ್ಟು? 3047 ಜನ. 3047 ಇಂಟು 2 ಹೆಕ್ಟರ್ ಅಂತಂದ್ರೆ 6094 ಹೆಕ್ಟರ್ ಪ್ರದೇಶ ಮಾತ್ರ ನೋಂದಾವಣೆ ಆಗ್ಯದ. ಇನ್ನೂ 96,092 ಹೆಕ್ಟರ್ ನೋಂದಾವಣೆ ಆಗಲಿಲ್ಲ. ಅಂದ್ರೆ ಇವರು ಆಲ್ರೆಡಿ ಬೇರೆ ಕಡೆ ಮಾರಿದಾರ ಅಂತ ಅದರ ಅರ್ಥ. ಇನ್ನೊಂದು ಸೂರ್ಯಕಾಂತಿ, ಅದು ಬಹಳ ಸಣ್ಣ ಪ್ರಮಾಣದ 764 ಹೆಕ್ಟರ್ ಬೆಳೆದಾರ. 178 ರೈತರು ನೋಂದಣಿ ಮಾಡ್ಕೊಂಡಾರ. 356 ಹೆಕ್ಟರ್ ಆಕತ್ತೆ. ಇನ್ನು 408 ಹೆಕ್ಟರ್ ಬೇರೆ ಕಡೆ ಮಾರಿದಾರ ಅನ್ನುವಂಥದ್ದು ನಾನು ನಿಮ್ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಈ ಅಂಕಿ ಸಂಖ್ಯೆಗಳನ್ನ ಯಾಕೆ ನಾನು ಹೇಳ್ತೇನೆ ಅಂತಂದ್ರ, ಸುಮಾರು 23 ಬೆಳೆಗಳನ್ನ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅವಕಾಶ ಕೊಟ್ಟಿದೆ.
23 ಬೆಳೆ ಸರ್.
23 ಬೆಳೆಗಳನ್ನ ಬೆಂಬಲ ಬೆಲೆಯಲ್ಲಿ ಘೋಷಣೆ ಮಾಡಿದೀವಿ. ಅದನ್ನ ಬೆಳೆ ಖರೀದಿ ಮಾಡಬಹುದು ಅಂತ ಹೇಳಿದೀವಿ. ಆದ್ರೆ ಸರ್ಕಾರದಲ್ಲಿ ಯಾವುದೇ ಸಿದ್ಧತೆ ಇಲ್ಲ. ಯಾವ್ದಾದ್ರು ಒಬ್ಬ ಮಂತ್ರಿ, ಸಂಬಂಧಪಟ್ಟಂತ ಇಲಾಖೆಯ ಸಚಿವರು ಇದರ ಬಗ್ಗೆ ಗಮನ ಹರಿಸಬೇಕಾಗಿತ್ತು. ಅಥವಾ ಜಿಲ್ಲೆಯಲ್ಲಿರ್ತಕ್ಕಂಥ ಇಬ್ರು ಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸಿ, ರೈತರು ಬೀದಿ ಬಿದ್ದಿದಾರ, ಮಳೆ ಜಾಸ್ತಿ ಆಗಿದೆ, ಹಾನಿ ಆಗ್ತಾ ಇದೆ, ನಾವು ಸರ್ಕಾರದಿಂದ ತಕ್ಷಣ ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕನ್ನುವಂತ ಕನಿಷ್ಠ ಜ್ಞಾನ ಕೂಡ ಈ ಮಂತ್ರಿಗಳಿಗಿಲ್ಲ. ಹೀಗಾಗಿ ರೈತರು ಆರ್ಥಿಕವಾಗಿ ಹಾನಿ ಆಗ್ತಾ ಇದಾರ. ಬೆಂಬಲ ಬೆಲೆಯಲ್ಲಿ ಖರೀದಿ ಆಗ್ತಾ ಇಲ್ಲ. ಖರೀದಿ ಆದ್ರೂ ಕೂಡ ಕೇವಲ 5% ದಿಂದ 10% ಮಾತ್ರ ಖರೀದಿ ಆಗ್ತಾ ಇದೆ. ಹೀಗಾಗಿ ಈ ಸರ್ಕಾರ ರೈತರ ಪಾಲಿಗೆ ಇದ್ದು ಸತ್ತಂತ ಸರ್ಕಾರ ಅನ್ನುವಂಥದ್ದು ನನ್ನ ಆರೋಪ ಇದೆ. ಅದ್ರ ಜೊತೆಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಜಿಲ್ಲೆಯಲ್ಲಿ ನಾವು ಕಬ್ಬು ಬೆಳಿತೀವಿ. ಬರೀ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಕಬ್ಬು ಬೆಳಿತೀವಿ. ನಾನು ಈ ಜಿಲ್ಲೆದಷ್ಟೇ ನಿಮ್ ಗಮನಕ್ಕೆ ತರೋದಾದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ 3,05,000 ಹೆಕ್ಟೇರ್ ಪ್ರದೇಶ ಈ ವರ್ಷ ಬಿತ್ತನೆ ಆಗ್ಯದ. ಯಾವುದು ಕಬ್ಬು ನಾಟಿ ಆಗಿರುವಂತದ್ದು. ಸುಮಾರು ನಮ್ಮ ಕಾರ್ಖಾನೆಗಳು ಇವತ್ತು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಲಾರದೆ, ಕಬ್ಬಿಗೆ ಪ್ರತಿ ಟನ್ ಕಬ್ಬಿಗೆ ನಾವು ಏನ್ ದರ ಕೊಡ್ತೀವಿ ಅನ್ನುವಂಥದ್ದು ಘೋಷಣೆ ಮಾಡಲಾರದೆ ಇವತ್ತು ಕಾರ್ಖಾನೆಗಳನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡುವಂತ ದೃಷ್ಟಿಯಿಂದ ಏನಾಗ್ತದ ಅಂತಂದ್ರ, ರೈತ ಅನಿವಾರ್ಯವಾಗಿ ತನ್ನ ಬೆಳೆಯನ್ನ ಕೊಡ್ಲೇಬೇಕಾಗ್ತದೆ, ಹೊಲದಾಗ ಇಟ್ಕೋಕಾಗೋದಿಲ್ಲ. ಒಂದ್ ವೇಳೆ ಬೆಂಬಲ ಬೆಲೆ ಘೋಷಣೆ ಮಾಡಿ ಅವ್ರು ಏನಾದ್ರು ಖರೀದಿ ಮಾಡಿದ್ರ ನಾವು ಬೈಂಡಿಂಗ್ ಮಾಡಕ್ಕಾಗ್ತದೆ. ಹೀಗಾಗಿ ಯಾವುದೇ ಕಾರ್ಖಾನೆಗಳ ಮೇಲೆ ಇವತ್ತು ಸರ್ಕಾರದ ಹಿಡಿತ ಇಲ್ಲ. ಕೇವಲ ಸಕ್ಕರೆ ದರದ ಆಧಾರದ ಮೇಲೆ ದರ ನಿಗದಿ ಮಾಡುವಂತದ್ದಲ್ಲ, ಅದರ ಉಪ ಉತ್ಪಾದನೆಗಳೇನದಾವಲ್ಲ, ಅದು ಇಥೆನಾಲ್ ಇರಬಹುದು ಅಥವಾ ಸ್ಪಿರಿಟ್ ಇರಬಹುದು, ಯಾವುದು ನಾವು ಬ್ರ್ಯಾಂಡಿ ಉತ್ಪಾದನೆಗೆ ಮಾಡ್ತೀವಿ ಆ ತರದ ಸ್ಪಿರಿಟ್ ಇರಬಹುದು, ವಿದ್ಯುತ್ ಉತ್ಪಾದನೆ ಇರಬಹುದು, ಬಗ್ಯಾಸ್ ಉತ್ಪಾದನೆ ಇರಬಹುದು. ಈ ರೀತಿ ಉಪ ಉತ್ಪಾದನೆಗಳದ್ದು ಕೂಡ ರೈತರಿಗೆ ಅದರಲ್ಲಿ ಪಾಲು ಕೊಡ್ಬೇಕಾಗ್ತದೆ. ಆದ್ರೆ ಯಾವುದೇ ಕಾರ್ಖಾನೆಯವರು ಆ ಪಾಲನ್ನು ಕೊಡ್ತಾ ಇಲ್ಲ. ಸರ್ಕಾರ ಅದನ್ನ ಬಿಗಿಯಾಗಿ ಘೋಷಣೆ ಮಾಡುವಂತದ್ದು, FRP ಅನ್ನ ಘೋಷಣೆ ಮಾಡುವಂತದ್ದು ಕೂಡ ಇವತ್ತು ಅವ್ರು ಮಾಡ್ತಾ ಇಲ್ಲ. ಹೀಗಾಗಿ ಇವತ್ತು ರೈತ ಸಂಘಟನೆಗಳು ಬೀದಿಗೆ ಬಂದಿದಾವೆ. ಹೀಗಾಗಿ ಬೀದಿಗೆ ಬಂದಿರುವಂತಹ ರೈತ ಸಂಘಟನೆಗಳು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಯಾವ ಒಬ್ಬ MLA, ಯಾವ ಒಬ್ಬ ಮಂತ್ರಿ ಅಥವಾ ಸಂಬಂಧಪಟ್ಟಂತ ಇಲಾಖೆಯ ಸಚಿವರು ಅಥವಾ ಮುಖ್ಯಮಂತ್ರಿಗಳು ಕೂಡ ಇತ್ತೀಚೆಗೆ ಜಿಲ್ಲೆಗೆ ಬಂದೋಗಿದ್ದಾರೆ. ಕಿತ್ತೂರು ಉತ್ಸವಕ್ಕೆ ಬಂದಾಗ ಯಾವುದೇ ರೈತ ಸಂಘಟನೆಗಳ ಭೇಟಿ ಆಗಲಿಲ್ಲ, ಚರ್ಚೆ ಮಾಡಲಿಲ್ಲ. ಕೇವಲ ರಾಜಕೀಯ ಭಾಷಣ ಮಾಡಿ 5 ವರ್ಷ ನಾನು ಮುಖ್ಯಮಂತ್ರಿ ಇರ್ತೀನಿ, ನಾನು ಮುಖ್ಯಮಂತ್ರಿ ಇರ್ತೀನಿ ಅಂತ ಹೇಳಿ. ಅರೆ, ನೀವು ಮುಖ್ಯಮಂತ್ರಿ ಇದ್ದೀರಿ, ಇಳಿ ತನಕ ಆದ್ರೂ ಜನರ ಬಗ್ಗೆ ನಿಮ್ ಗಮನ ಇರ್ಬೇಕಲ್ಲ, ರೈತರ ಬಗ್ಗೆ ಗಮನ ಇರ್ಬೇಕಲ್ಲ, ಮಾಡ್ತಾ ಇಲ್ಲ. ಹೀಗಾಗಿ ಇವತ್ತು ಜನ ಭ್ರಮ ನಿರಸನಾಗಿದ್ದಾರೆ ಈ ಸರ್ಕಾರದ ಬಗ್ಗೆ. ನಾನು ಆಗ್ರಹ ಮಾಡೋದಿಷ್ಟೇ, ನೀವು ಅಧಿಕಾರ ನಡೆಸುದಿದ್ರೆ ಗೌರವಯುತವಾಗಿ ನಡೆಸ್ರಿ, ಜನರಿಗೆ ನ್ಯಾಯ ಕೊಡ್ರಿ. ನಿಮ್ಗೆ ಅಧಿಕಾರ ನಡೆಸುವಂತ ಆಗುದಿಲ್ಲ. ಈ ರೀತಿ ಒಳ ಕಿತ್ತಾಟ, ನಾಯಿ ನರಿಗಳಂತೆ ಅಧಿಕಾರಕ್ಕಾಗಿ ಕಿತ್ತಾಟ ಮಾಡೋದಾದ್ರೆ ಜನ ನಿಮ್ಮನ್ನು ಕ್ಷಮ ಮಾಡೋದಿಲ್ಲ, ಅಧಿಕಾರ ಬಿಟ್ಟು ಕೆಳಗಿಳಿರಿ ಅನ್ನುವಂತ ಹೋರಾಟವನ್ನ ಮಾಡಬೇಕಾಗ್ತದೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಕೇವಲ ಉತ್ಪಾದನೆ ಅಷ್ಟೇ ಅಲ್ಲ, ಶುಗರ್ ಕಾರ್ಖಾನೆಗಳು ತೂಕದಲ್ಲಿ ಕೂಡ ಮೋಸ ಆಗ್ತಾ ಇದೆ. ಮತ್ತು ಕಬ್ಬು ಅರಿಯುವಂತ ಯಾರು ಒಂದು ಟನ್ ಕ್ರಷಿಂಗ್ ಮಾಡ್ಲಿಕ್ಕೆ ಒಂದು ರೇಟ್ ಅದ ಸೈಂಟಿಫಿಕ್ ಆಗಿ, ಒಂದು ಟನ್ ಕ್ರಷಿಂಗ್ ಮಾಡ್ಬೇಕಾದ್ರೆ ಇಷ್ಟ ಖರ್ಚಾಗ್ತದ ಅಂತ ಹೇಳಿ, ಅಲ್ಲ ಜಾಸ್ತಿ ಖರ್ಚು ತೋರಿಸ್ತಾ ಇದ್ದಾರೆ. ಹೆಂಗ್ ತೋರಿಸ್ತಾ ಇದ್ದಾರೆ? ಯಾವುದೇ ಕಾರ್ಖಾನೆಗೆ ತನ್ನ ವ್ಯಾಪ್ತಿ ಅಂತ ಇರ್ತದೆ, 20 ಕಿಲೋಮೀಟರ್, 25 ಕಿಲೋಮೀಟರ್, ಆ ವ್ಯಾಪ್ತಿಯೊಳಗೆ ಮಾತ್ರ ಅವರು ಕಬ್ಬು ಕ್ರಷಿಂಗ್ ಮಾಡ್ಬೇಕಾಗ್ತದೆ. ಆದ್ರೆ ಇವರು 100 ಕಿಲೋಮೀಟರ್ ದೂರಿನ ಕಬ್ಬು ತಂದು ಅಂತ ಹೇಳಿ ಒಂದು 4 ಶಾಂಪಲ್ ಬೇರೆ ಕಡೆ ತಂದು ಇಡೀ ಎಲ್ಲಾ ಟನ್ ಕ್ರಷಿಂಗಿಗೂ ಅದ HNT ಅಂತಿಲ್ಲ, ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟ್, ಅದನ್ನೇ ರೇಟ್ ಹಚ್ತಾರೆ. ಹೀಗಾಗಿ ರೈತನಿಗೆ ಒಂದ್ ಕಡೆ ವಂಚನೆ ಆಗ್ತದೆ, ತೂಕದಲ್ಲಿ ಮೋಸ ಆಗ್ತಾ ಇದೆ, ಯಾವುದೋ HNT ಒಳಗೆ ಮೋಸ ಆಗ್ತಾ ಇದೆ, FRP ಒಳಗೆ ಮೋಸ ಆಗ್ತಾ ಇದೆ. ಹೀಗಾಗಿ ರೈತ ಈ ವರ್ಷ ಕಂಗಾಲಾಗಿದ್ದಾನೆ. ಮಳೆ ಜಾಸ್ತಿ ಆಗಿ ಬೇರೆ ಬೆಳೆಗಳು ಕೂಡ ಅವನ ಕೈಗೆ ಬಂದಿಲ್ಲ. ಈ ಕಬ್ಬು ಒಂದ್ ಸ್ವಲ್ಪ ತಡ್ಕೋತದ ಯಾವ್ದು ನೀರಾವರಿ ಇದಕ್ಕ. ಹೀಗಾಗಿ ಇದಕ್ಕಾದ್ರೂ ಬೆಲೆ ಸಿಕ್ಕರ ನೆಮ್ಮದಿಯಿಂದ ಮುಂದಿನ ವರ್ಷದ ಬದುಕು ನಡೆಸಲಿಕ್ಕೆ ಅವಾಗ ಅನುಕೂಲ ಆಗ್ತದ. ನೀವು ನಾಯಿ ನರಿಗಳಂತೆ ಅಧಿಕಾರಕ್ಕಾಗಿ ಕಿತ್ತಾಡೋದನ್ನು ಬಿಡ್ರಿ, ದಯವಿಟ್ಟು ರೈತರ ಬಗ್ಗೆ ಗಮನ ಹರಿಸ್ರಿ ಅಂತಕ್ಕಂಥ ಮಾತನ್ನ ನಿಮ್ಮ ಮೂಲಕ ನಾನು ಮಂತ್ರಿಗಳಿಗೆ ಒತ್ತಾಯ ಮಾಡ್ಲಿಕ್ಕೆ ಬಯಸ್ತೇನೆ.